ಚಿಕ್ಕಬಳ್ಳಾಪುರ ನಗರಸಭೆ ಗದ್ದುಗೆ ಏರಲು ಬಿಜೆಪಿ ಮೈತ್ರಿ ಪಕ್ಷ ಹರಸಾಹಸ ಪಡುತ್ತಿದೆ ಎಂದು ಕಾಂಗ್ರೆಸ್ ಪಕ್ಷದ ಮಾಜಿ ಜಿಲ್ಲಾಧ್ಯಕ್ಷ ಎಂ ಆಂಜಿನಪ್ಪ ಆಕ್ರೋಶ ವ್ಯಕ್ತಪಡಿಸಿದರು. ಚಿಕ್ಕಬಳ್ಳಾಪುರ ನಗರ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದಂತಹ Munegowda, K C Rajakanth, block Congress ಅಧ್ಯಕ್ಷ ಜೈರಾಮ್ ಸೇರಿದಂತೆ ಇತರ ಪ್ರಮುಖರು ಇದ್ದರು.
ಸರ್, ನೀವು ಮರ್ತಿರ್ಬಹುದು ಅನ್ನೋ ವಿಚಾರ ಒಂದು ಹೇಳ್ತೀನಿ.
ಅದ್- ಅದ್- ಅದನ್ನ ಇಮಿಡಿಯೇಟ್ ಆಗಿ ಆ ರಿಪೋರ್ಟ್ ಏನಿದೆ ಇಡಬೇಕು. ಯಾರು ತಿಂದು ಏನ್ ಕೊರೋನಾ ಎಷ್ಟು ಜನ ಸತ್ತರು, ನಮಗೂ ಕೊರೋನಾ ಬಂದು ನಿಜವಾಗ್ಲೂ ನನ್ಗೆ ಇಂಜೆಕ್ಷನ್ ಫಸ್ಟ್ ಇಂಜೆಕ್ಷನ್ ಏನಾಗಿಲ್ಲ, ಎರಡನೇ ಇಂಜೆಕ್ಷನ್ ಮಲ್ಲಿಗೆ ನರ್ಸಿಂಗ್ ಬಂದು ತಗೊಂಡೆ. ಇಲ್ಲಿ ಇಲ್ಲಿ ಕಾಯಿ ಕಟ್ಬಿಟ್ಟಿದ್ದೇವೆ, ಇವಾಗ ಶುರುವಾಗಿ ನೋಡಿ ನೋಡಿ ಅಂತ ಅದು ಓದ ಓದ್ತಾನೆ ಇಲ್ಲ. ಎಷ್ಟು ಸಾವಿರ ಲಕ್ಷ ಜನ ಈ ದೇಶದಲ್ಲಿ ಸತ್ರು. ಆ ಅದರಲ್ಲಿ ನೀವು ಈಜು ಹೊಡ್ಕೊಂಡು ಇದ್ಬಿಟ್ಟು ಅದನ್ನೆಲ್ಲ ನೀವೆಲ್ಲ ನೋಡಿದಿರಿ. ನಾನು ರಾತ್ರಿ ಆದ್ರೂ ದುಡ್ದೆ ಅಂದ್ರೆ ರಾತ್ರಿ ಆದ್ರೂ ಮೂಟೆ ಎತ್ಕೊಂಡು ಹೋಗಿ ದುಡ್ದಿರ್ಬೇಕೆ ಹೊರತು ಇನ್ನೇನು ಅಲ್ಲಿ ಹೋಗಿ ಹಾಸ್ಪಿಟಲ್ಗೆ ಹೋಗಿ ಕರೋನಾ ಬಂದಿರೋ ಪೇಷಂಟ್ ಡಾಕ್ಟರ್ ಯಾರು ನೋಡ್ತಾ ಇಲ್ಲ, ಎಲ್ಲಿಗೆ ಅದು ಸರಿಯಾಗಿ ನಡೀತಾ ಇಲ್ಲ ಅಂತ ಯಾವ್ದು ನೋಡಿಲ್ಲ ಸ್ವಾಮಿ.
ಡ್ಯೂಟಿ ಮಾಡಿದ್ರು ರಾತ್ರಿ.
ನಾನೇನೋ ತಿದ್ಕೊಳ್ತಾನೆ ಅಂತಿದ್ದೆ, ಸೋತ ಮೇಲೆ ತಿದ್ಕೊಳ್ತಾನೆ ಅಂತ ತಿಳ್ಕೊಂಡೆ, ತಿದ್ಕೊಂಡ ಪರಿಸ್ಥಿತಿನೇ ಇಲ್ಲ.
ಚಾಮರಾಜನಗರದಲ್ಲಿ ಇಪ್ಪತ್ತೈದು ಜನ ಸತ್ರ ಬರೀ ನಾಲ್ಕು ಜನ ಅಂತ ರಿಪೋರ್ಟ್ ಬಂತು.
ಆ ಚಾಯ್ ಮೂವತ್ನಾಲ್ಕು ಜನ.
ಇಪ್ಪತ್ಮೂರು.
ಇಲ್ಲಿ ಈ ಯಾರು ಆ ಜವಾಬ್ದಾರಿಯಾದ ಇಲಾಖೆ ವಹಿಸ್ಕೊಂಡಿರ್ತಕ್ಕಂಥವ್ರು ಮುಖ್ಯಮಂತ್ರಿಗಳು, ಅದಕ್ಕೆ ಜವಾಬ್ದಾರಿ ಏನೋ.
ಕನ್ಸಲ್ಟ್ ಮಿನಿಸ್ಟರ್.
ಈಗ ನಮ್ಮ ನಾಗೇಂದ್ರ ಬಾಬು ಒಂದು ಕಂಪ್ನಿ, ಆ ನಾಗೇಂದ್ರ ಬಾಬು ಹೇಳ್ಬಿಟ್ಟು ನಾನು ನಮ್ಮ ರಘು ಅವ್ರ ಹತ್ರ ಮೆಟೀರಿಯಲ್ಸ್ ಯಾವ ನೀವು
ಮಾಸ್ಕ್.
ಮೂರು ರೂಪಾಯಿ ಐದು ರೂಪಾಯಿ ಅವ್ರ ಹತ್ರ ಸಪ್ಲೈ ಮಾಡ್ಕೊಂಡ್ಬಿಟ್ಟು
ಅವ್ರ ಹತ್ರ ಬಿಲ್ ಹಾಕ್ಸ್ಬಿಟ್ಟು
ಅವ್ರ ಹತ್ರ ಬಿಲ್ ಹಾಕ್ಸ್ಕೊಂಡ್ಬಿಟ್ಟು ಐದು ಹತ್ತು ರೂಪಾಯಿಂದ ಐವತ್ತು ರೂಪಾಯಿ ನೂರು ರೂಪಾಯಿ ಮಾಡಿ ಏನ್ರಿ ಸಾವಿರದ ಏಳ್ನೂರು ಕೋಟಿ ಎರಡು ಸಾವಿರ ಕೋಟಿ ಅಂದ್ರೆ ಏನ್ರಿ ಸ್ವಾಮಿ? ನೀವೇನ್ರಿ ನೀವೆಷ್ಟು ಸ್ವಾಮಿ ಸಂಬಳ ತಿಂಗಳಿಗೆಲ್ಲ ಇಷ್ಟೆಲ್ಲ ದುಡಿತೀರಿ?
ಹತ್ತು ಸಾವಿರ ಬೆಡ್.
ನಾವು ರೈತರು, ಆ ರೈತರು ಬೆಳಿಗ್ಗೆ ಹೋದ್ರೆ ನಿದ್ದೆ ಪಾಪ ರಾತ್ರಿಗೆ ಕಣ್ಣಲ್ಲಿ ನೀರು ಬರ್ತದೆ, ಹಂಗ್ ದುಡಿತಾರೆ ಹೊಲದಲ್ಲಿ, ಕಣ್ಣಲ್ಲಿ ನೀರು ಬರ್ತದೆ, ಬರಲ್ವೇನ್ರಿ? ಆ ಏನ್ರಿ ಸಾವಿರ ಏಳ್ನೂರು ಕೋಟಿ ಏನ್ ಸ್ವಾಮಿ ಅನ್ಯಾಯ ಇದು? ಆ ಇಲ್ಲಿರೋರು ಇವ್ರು ಲಾಯರು, ಇವರು ಪಾಪ ಕೋರ್ಟಲ್ಲಿ ಬಿಡ್ಕೊಂಡ್ಬಿಟ್ರು. ಆ ನೀವು ನೋಡಿ ನಿಂತ್ಕೊಂಡು ಪಾಪ ಅಲ್ಲ, ನಾನು ದುಡಿದು ವ್ಯವಸಾಯದ ಚಿಕ್ಕ ಹುಡುಗರು ಕಷ್ಟಪಟ್ಟು ಬಂದಿರೋದು.
ಹೇಳು.